ಎಲ್ರಿಗೂ ನಮಸ್ತೆ, ನಾನು ರಾಗಿಣಿ. ಇವತ್ತು ಗೋಧಿ ಕಡಿಯಿಂದ ಬಿಸಿಬೇಳೆಬಾತ್ ರುಚಿ ರುಚಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಸ್ಟವ್ ಆನ್ ಮಾಡಿ ಪ್ಯಾನ್ ಬಿಸಿ ಮಾಡೋಕ್ಕಿಡ್ತೀನಿ. ಇದು ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಗೋಧಿ ಕಡಿಯನ್ನು ಫ್ರೈ ಮಾಡ್ಕೊಳ್ತೀನಿ. ನಾನಿಲ್ಲಿ ಗೋಧಿ ಕಡಿಯನ್ನು 1.5 ಕಪ್ ತಗೊಂಡಿದ್ದೀನಿ. ಈಗ ಇದು ಸ್ವಲ್ಪ ಬಿಳಿ ಆಗ್ತಾ ಹೋಗುತ್ತೆ, ಆ ಹದದಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅಂದರೆ ನಾವು ಉಪ್ಪಿಟ್ಟು ಮಾಡುವಾಗ ರವೆ ಹುರ್ಕೋತೀವಲ್ಲ ಹಾಗೆ. ಯಾಕಂದರೆ ಇದನ್ನು ಫ್ರೈ ಮಾಡದೆ ಹಾಗೆ ಮಾಡಿದ್ರೆ ಅದು ಸ್ವಲ್ಪ ಗಂಜಿ ಥರ ಆಗಿಬಿಡತ್ತೆ. ಫ್ರೈ ಮಾಡೋದ್ರಿಂದ ಹಾಗಾಗಲ್ಲ. ಇದಕ್ಕೆ ಇದು ಫ್ರೈ ಆಗಿದೆ, ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ. ನಂತರ ಹೆಸರುಬೇಳೆನೂ ಕೂಡ ಫ್ರೈ ಮಾಡ್ಕೋಬೇಕು. ಅದರಲ್ಲಿರೋ ಹಸ್ಕು ಹೋಗುವಷ್ಟು ಮಾಡ್ಕೋಬೇಕು. ಹೀಗೆ ಗೋಧಿ ಕಡಿ ಮತ್ತು ಹೆಸರುಬೇಳೆ ಫ್ರೈ ಮಾಡೋದ್ರಿಂದ ಬಿಸಿಬೇಳೆಬಾತ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಗೋಧಿ ಕಡಿ ಹಾಕಿದ ಪಾತ್ರೆಗೆ ಹಾಕ್ಕೊಳ್ತೀನಿ. ಇದನ್ನು ನೀರು ಹಾಕಿ ಒಮ್ಮೆ ತೊಳ್ಕೊಬೇಕು. ನಾನು ಕುಕ್ಕರ್ಗೆ ಹಾಕುವಾಗ ಇದನ್ನು ತೊಳ್ಕೊಳ್ತೀನಿ. ಗೋಧಿ ಕಡಿ ಬಾತ್ ಬಿಸಿಬೇಳೆಬಾತ್ಗೆ ಈಗ ನಾನಿಲ್ಲಿ ಹೆಚ್ಚಿರುವಂತಹ ಕ್ಯಾರೆಟ್, ಆಲೂ, ಬೀನ್ಸ್ ಮತ್ತು ಟೊಮೊಟೊ, ಈರುಳ್ಳಿನ ತೊಗೊಂಡಿದ್ದೀನಿ. ಅಂದರೆ ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಶುಂಠಿನ ತೊಗೊಂಡಿದ್ದೀನಿ. ಹೀಗೆ ಸ್ವಲ್ಪ ಚಕ್ಕೆ, ಲವಂಗ, ಚಕ್ರ ಹೂ, ಕಾಳು ಮೆಣಸು ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸು ಇದೆ. ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಈಗ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಕೊಳ್ತೀನಿ. ಕುಕ್ಕರ್ ಬಿಸಿ ಆಗ್ತಿದ್ದ ಹಾಗೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಫ್ರೈ ಆಗೋಕ್ಕೆ ಬೇಕಾಗಿರುವಷ್ಟು ಆಯಿಲ್ ಹಾಕ್ಕೊಳ್ತೀನಿ. ಇಷ್ಟು ಸಾಕು. ಈಗ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ತೀನಿ. ಇದರಿಂದ ಗೋಧಿ ಕಡಿ ಬಿಸಿಬೇಳೆಬಾತ್ ಫ್ಲೇವರ್ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿ ಆಗ್ತಿದ್ದ ಹಾಗೆ ನಾನು ಏನೇನು ಮಸಾಲ ಪದಾರ್ಥಗಳನ್ನೆಲ್ಲ ತಗೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕ್ಕೊಳ್ತೀನಿ. ಇದು ಎಣ್ಣೆ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಿ ಒಳ್ಳೆ ಮಸಾಲ ಸ್ಮೆಲ್ ಬರುತ್ತೆ. ಕಾಳುಮೆಣಸು ನಾನಿಲ್ಲಿ ಇಡಿಯಾಗಿ ಹಾಕ್ತಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಜಜ್ಜಿ ಎರಡು ಹೋಳಾಗುವಷ್ಟು ಮಾಡ್ಕೊಂಡು ಕೂಡ ಹಾಕ್ಕೋಬಹುದು.
ನಂತರ ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಂಡಿರೋ ಶುಂಠಿ ಚೂರನ್ನು ಹಾಕ್ತಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಅಂದರೆ ಅದು ಗೋಲ್ಡನ್ ಕಲರ್ ಬರುತ್ತೆ, ಅಷ್ಟು ಫ್ರೈ ಮಾಡ್ಕೋಬೇಕು. ಬಿಸಿಬೇಳೆಬಾತ್ ತಿನ್ನುವಾಗ ಒಂದೊಂದು ಶುಂಠಿ ಚೂರು ಬಾಯಿಗೆ ಸಿಗ್ತಾಯಿದ್ರೆ ಅದೇನೋ ಒಂಥರ ರುಚಿ ಹೆಚ್ಚುತ್ತೆ. ಈಗ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೆ, ಅದನ್ನು ಫ್ರೈ ಮಾಡ್ಕೋತೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇಲ್ಲಿ ಆಪ್ಷನಲ್ಲ, ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಈಗ ನಾನಿಲ್ಲಿ ಒಂದು ಟೊಮೊಟೊ ಹೆಚ್ಕೊಂಡಿದ್ದೀನಿ, ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಟೊಮೊಟೊ ಈರುಳ್ಳಿ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಹಾಗಾಗಿ ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಇಷ್ಟು ಫ್ರೈ ಆಗಿದೆ ನೋಡಿ. ಈಗ ನಾನು ಮೊದಲೇ ಹೆಚ್ಚಿಟ್ಕೊಂಡಿರೋ ಆಲೂ, ಕ್ಯಾರೆಟ್, ಬೀನ್ಸ್ನ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಈ ತರಕಾರಿಗಳೆಲ್ಲ ತುಂಬ ಫ್ರೈ ಮಾಡ್ಕೊಳ್ಳೋದೇನು ಬೇಡ. ಕುಕ್ಕರಲ್ಲಿ ಹಾಕಿದಾಗ ಕರ್ಗದ ಹಾಗಾಗತ್ತಲ್ವ, ತುಂಬ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ತೀವಿ ಬೇರೆ, ಅದಕ್ಕೆ ಲೈಟಾಗಿ ಫ್ರೈ ಮಾಡಿದರೆ ಸಾಕು. ಹಾಗೆ ಇದು ಫ್ರೈ ಆಗ್ತಿದ್ದ ಹಾಗೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ತರಕಾರಿಗಳಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಮೊದಲೇ ಈರುಳ್ಳಿ ಟೊಮೊಟೊ ಫ್ರೈ ಮಾಡುವಾಗ ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆ ಗ್ರೈಂಡ್ ಮಾಡಿಟ್ಟಿರೋ ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ನೋಡಿ, ತರಕಾರಿಗಳೆಲ್ಲ ಲೈಟಾಗಿ ಬೇಯ್ತಾ ಬರೋ ಹಾಗಾಗಿದೆ. ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಳ್ತೀನಿ. ನೆಕ್ಸ್ಟ್ ನಾನು ಹೆಸರುಬೇಳೆ ಮತ್ತು ಗೋಧಿ ಕಡಿಯನ್ನು ನೀರಲ್ಲಿ ತೊಳೆದು ತೊಗೊಂಡಿದ್ದೆ, ತೊಳೆದು ಸೋಸಿಟ್ಕೊಂಡಿದ್ದೆ. ಈಗ ಅದನ್ನು ಹಾಕ್ತಿದ್ದೀನಿ.
ಇದು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ 2 ನಿಮಿಷ ಅಥವಾ 2-3 ನಿಮಿಷ ಬೇಯೋಕೆ ಬಿಡಬೇಕು. ಈಗ ನಾನಿಲ್ಲಿ ಸ್ವಲ್ಪ ರುಚಿಗೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಇದ್ರ ರುಚಿ ಇನ್ನೂ ಹೆಚ್ಚುತ್ತೆ. ತುಂಬ ಏನು ಬೇಡ, ಸ್ವಲ್ಪ ಹಾಕ್ಕೋಬೇಕು. ಈಗ 2 ನಿಮಿಷ ಆಗಿದೆ. ನಾನಿಲ್ಲಿ ಗೋಧಿ ಕಡಿ ಬಿಸಿಬೇಳೆಬಾತ್ಗೆ 3 ಲೋಟ ನೀರನ್ನು ಹಾಕ್ಕೊಳ್ತಿದ್ದೀನಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೋದು. ಅಂದರೆ ಸ್ವಲ್ಪ ರಸರಸವಾಗಿರಬೇಕು ಅಂದರೆ 3.5 ಲೋಟ ಹಾಕ್ಕೊಳ್ಬಹುದು. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಮೊದಲೇ 2 ಸರಿ ಉಪ್ಪು ಹಾಕಿರೋದ್ರಿಂದ ಮತ್ತೆ ಉಪ್ಪು ಹಾಕೋದಿಲ್ಲ. ಇದಕ್ಕಷ್ಟು ಉಪ್ಪು ಸಾಕಾಗುತ್ತೆ. ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿದ್ದರೆ ರುಚಿ ದುಪ್ಪಟ್ಟಾಗಿರುತ್ತೆ. ಅದಕ್ಕೆ ನಾನು ಒಂದು 6-7 ಡ್ರಾಪ್ ಆಗುವಷ್ಟು ಲೆಮನ್ ಜ್ಯೂಸ್ ಹಾಕ್ಕೊಳ್ತೀನಿ. ಈ ಲೆಮನ್ ಜ್ಯೂಸನ್ನ ಲೈಟಾಗಿ ಕುದಿ ಬರ್ತಿದೆ ಅನ್ನುವಾಗ ಹಾಕ್ಕೋಬೇಕು. ನೋಡಿ, ಈಗ ಮಧ್ಯದಲ್ಲಿ ಕುದಿ ಬರ್ತಿದೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡ್ಕೋಬೇಕು. ಲಿಡ್ ಕ್ಲೋಸ್ ಮಾಡಿದ ಮೇಲೆ 3 ವಿಷಲ್ ಮಾಡ್ಕೋಬೇಕು ಇದನ್ನು. ಹಾಗೆ ನಾನಿಲ್ಲಿ ಪಕ್ಕದ ಒಲೆಯಲ್ಲಿ ಶೇಂಗಾ ಬೀಜ ಫ್ರೈ ಮಾಡೋಕ್ಕೆ ಒಗ್ಗರಣೆ ಪಾತ್ರೆ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ತಿದ್ದೀನಿ. ಇದು ಬಿಸಿಯಾದ ನಂತರ ಅರ್ಧ ಬೌಲಾಗುವಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ತರಕಾರಿಗಳ ಮಧ್ಯೆ ಒಂದೊಂದು ಶೇಂಗಾ ಬೀಜ ಬಾಯಿಗೆ ಸಿಗ್ತಾಯಿದ್ರೆ ಆಹಾ ಚೆನ್ನಾಗಿರುತ್ತಲ್ವ ತಿನ್ನಲಿಕ್ಕೆ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಮೊದಲೇ ಹಾಕ್ಕೋಬಹುದು, ಆದರೆ ಅದು ನೀರಲ್ಲೆಲ್ಲ ಸೇರಿಕೊಂಡು ಮೆತ್ತ ಮೆತ್ತಗಾಗಿರುತ್ತೆ. ನಂತರ ಹಾಕೋದ್ರಿಂದ ಅದು ಕ್ರಿಸ್ಪಿಯಾಗಿರುತ್ತೆ. ಈಗ ಇದು ಫ್ರೈ ಆಗಿದೆ.
ಕುಕ್ಕರ್ ಲಿಡ್ ಓಪನ್ ಮಾಡಿದಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗಾಗಲೇ ಇದು 3 ವಿಷಲ್ ಆಗಿದೆ, ಹಾಗೆ ಪ್ರೆಷರ್ ಕೂಡ ಹೋಗಿದೆ. ಶೇಂಗಾ ಬೀಜ ಎಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ.
ನೋಡಿ, ಅಷ್ಟೇ ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ.
ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದಿದ್ದರೆ ಸಾಕು. ನಾನು ಇದರಲ್ಲಿ ಹಾಕ್ಕೊಳ್ತಿದ್ದೀನಿ. ನಾರ್ಮಲ್ ಬಿಸಿಬೇಳೆಬಾತ್ ಹೇಗಿರುತ್ತೆ ಅದೇ ಟೈಪಲ್ಲಿ ಬಂದಿದೆ. ಆದರೆ ಇದರ ರುಚಿ ಮಾತ್ರ ತುಂಬ.